ಕುಣಿತೀನಿ ನೀವು ಕುರ್ಚಿ ಹಾಕೊಂಡ್ ಕುತ್ಕೊಂಡ್ ನೋಡ್ತೀರಾ ಸರ್ ಅಲ್ಲಿ ಯಾರ ಮುಂದೆ ಕುಣಿದ್ರಿ ಹೇಳ್ರಿ ಮಾತಾಡ್ತೀರಿ ನಾನ್ ನನ್ನ ವಿಷಯ ಇಷ್ಟೇ ಸರ್ ನಿಮ್ಮ ಜನಾಂಗದ ಬಗ್ಗೆ ನಾನು ತಪ್ಪಾಗಿ ಮಾತಾಡ್ಲಿಲ್ಲ ಲೋ ನೀನ್ ಹೊಲ್ಗೇರಿ ಕಣೋ ನೀನ್ ಅಂತ ಕಣೋ ನೀನ್ ಇಂತ ಕಣೋ ನಿನ್ ಕೆಲ್ಸ ಅಂತದ್ ಕಣೋ ಅಂತ ನಾನು ಹಂಗ ಮಾತಾಡ್ಲಿಲ್ಲ ಆ ಪದನ ಒಂದು ತಪ್ಪಾಗಿ ಬಳಸ್ಕೊಂಡಿದೀನಿ ಅಷ್ಟೇ ಅದು ನನ್ಗೆ ಗೊತ್ತಿಲ್ಲದೆ ನಯನ ಅಂತ ಸರ್ ಹೇಳ್ರಿ ಮೇಡಮ್ ನೀವ್ ಇತ್ತೀಚೆಗೆ ಒಂದು ವಿಡಿಯೋ ಹಾಕಿದ್ರಲ್ಲ ಹೌದು ಮೇಡಮ್ ಹಾ ಅದೇ ನಯನ ಮಾತಾಡ್ತಾ ಇರೋದು ಸರ್ ನಿಮ್ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕು ಅಂತಿತ್ತು ಹಾಗಾಗಿ ನಿಮ್ ನಂಬರ್ ಕಲೆಕ್ಟ್ ಮಾಡ್ಕೊಂಡ್ ಕಾಲ್ ಮಾಡಿದೆ ನಿಮ್ಗೆ ಅಭ್ಯಂತರ ಇಲ್ಲ ನೀವು ಬಿಸಿ ಇಲ್ಲ ಅಂತ ಆದ್ರೆ ಮಾತಾಡ್ಬೋದಾ ಸರ್ ಹಾ ಮಾತಾಡ್ರಿ ಮಾತಾಡ್ರಿ ನನ್ನಿಂದ ತಪ್ಪಾಗಿದೆ ಅಂತ ಈಗ ಮುಂದಿನ ನಿಮ್ಮ ನಿಲುವೇನು ನನಗೂ ನನಗೂ ಹಲೋ ಹಲೋ ಒಂದ್ ನಿಮಿಷ ಹೇಳ್ರಿ ನನಗೂ ನನಗೂ ಕೂಡ ಹಂಗೆ ನನ್ನ ಸಮಾಜದ ನನ್ನ ಸಮಾಜದ ಅವಮಾನ ಆದಾಗ ಹಂಗೆ ನನಗೂ ಕೂಡ ಬಾಯಿಗೆ ಬಂತು ಮೇಡಮ್ ಸಮಾಜ ನಿಮ್ಮ ಜಾತಿ ಅಂದ್ರೆ ಹೆಣ್ಮಕ್ಳ ಮರ್ಯಾದೆ ಇಂಪಾರ್ಟೆಂಟ್ ಅಲ್ಲ ನಿಮಗೆ ನಿಮ್ ಜಾತಿ ಧರ್ಮನೇ ಇಂಪಾರ್ಟೆಂಟ್ ನನ್ನ ಜನಾಂಗಕ್ಕೆ ಪ್ರತಿಯೊಬ್ಬರು ಅವಮಾನ ಮಾಡಿದ್ರೆ ಸಹಿಸಲ್ಲ ಮೇಡಮ್ ನೀವು ತಿಳಿದವರಾಗಿ ಗೊತ್ತಿದ್ದವರಾಗಿ ನಿಮ್ಮ ಪದ ನಿಮ್ಮ ಹೇಳ್ತೀನಿ ಸರ್ ನನ್ ಸರಿ ಇಲ್ಲ ನನ್ ಪದ ಬಳಕೆ ಇರೋದು ನಾವು ಪ್ರಚಾರ ಮಾಡೋದಿಕ್ ಬಿಡೋದಿಲ್ಲ ಅಂತ ಅಲ್ವಾ ನೀವು ನನ್ನ ಸಮಾಜಕ್ಕೆ ನಾವ್ ಅದ ನನಗೂ ಕೂಡ ಹಂಗಂದ್ರ ನನ್ನ ಸಮಾಜಕ್ಕೆ ಏನ್ ಬೇಕಾದ್ ಮಾಡ್ತೀರಿ ಮಾತಾಡಿದ್ರೆ ನಡೀತದ

ಲೊಕೇಶನ್ ಕಳಿಸ್ತೀರಾ ಸರ್ ನನ್ಗೆ ಹಾಗೆ ಹೋಗ್ಯದ ಇಷ್ಟೇ ಸರ್ ನಿಮ್ಮ ಜನಾಂಗದ ಬಗ್ಗೆ ನಾನು ತಪ್ಪಾಗಿ ಮಾತಾಡ್ಲಿಲ್ಲ ಲೋ ನಿನ್ ಹೊಲ್ಗೇರಿ ಅಂತ ಕಣೋ ನೀನ್ ಇಂತ ಉನ್ಕೋ ನಿನ್ ಕೆಲ್ಸ ಅಂತದ್ ಕಣೋ ಅಂತ ನಾನು ಹಂಗ ಮಾತಾಡ್ಲಿಲ್ಲ ಆ ಪದ ಒಂದು ತಪ್ಪಾಗಿ ಬಳಸ್ಕೊಂಡಿದೀನಿ ಅಷ್ಟೇ ಅದು ನನ್ ಗೊತ್ತಿಲ್ಲದೆ ಅದ್ರ ಅರ್ಥ ಏನು ಹಂಗ ಆ ತರದೊಂದು ಜನಾಂಗನೂ ಇದೆ ಅನ್ನೋದು ಗೊತ್ತಿಲ್ಲ ನಾನು ಅದನ್ನ ಬಳಸ್ಕೊಂಡಿದೀನಿ ಅದನ್ನ ನಿಮಗ್ ಹೇಳ್ತಾನೋ ನಿಗ್ ಹ್ಯಾಂಗ್ ಗೊತ್ತಿರಲ್ರಿ ಮೇಡಮ್ ಅವ್ರು ನೀವು ಉತ್ತರ ಕರ್ನಾಟಕದ ಹುಬ್ಳಿಯೂರ್ ಅಂತ ಹೇಳ್ತೀರಿ ಸರ್ ನಾನು ಉತ್ತರ ಕರ್ನಾಟಕದಲ್ಲಿ ಇರಬಹುದು ಸರ್ ಬಟ್ ನಾನ್ ಓದಬೇಡಿದ್ದಿಲ್ಲ ಬೆಂಗಳೂರಲ್ಲಿ ಹಾಗೆ ರೀ ವಿಷಯಕ್ಕೆ ಬರ್ತೀನಿ ಸರ್ ನಿಮ್ಮ ಮುಂದೆ ನಾನು ಬಟ್ಟೆ ಬಿಚ್ಕೊಂಡ್ ಕುಣಿತೀನಿ ನೀವು ಕುರ್ಚಿ ಹಾಕೊಂಡ್ ಕುತ್ಕೊಂಡ್ ನೋಡ್ತೀರಾ ಸರ್ ಅಲ್ಲೇ ಯಾರ್ ಮುಂದೆ ಕುಣುದ್ ಹೇಳಿರಿ ಏನ್ ಮಾತಾಡ್ತೀರಿ